ಅಯ್ಯೋ ಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ. ಕತ್ತಿಗೆ ನಿಂದಾಡುವುದಲ್ಲ, ಯಾವ ನಿನಗ ಕಲಿಸಿ ಬಿಟ್ಟಾನಲ್ಲ. ಮೂತಿಗೆ ಬಾಷಿಂಗ ಕಟ್ಟಿಲ್ಲ ಗಾನಾಗಿಲ್ಲ ಗಾಂಧಾರಿ ಸೋಳಲ್ಲ. ಯಾಕಂದ್ರ ಲೇಖದಾಗ ಹೇಳ್ತಾನ ತುಗ ನಿನಗ, ನಿಮ್ಮ ಗಾಂಧಾರಿ ಒಂದು ಹೊಂತಿನ ಸಂಗಟ ಮದುವೆ ಆಗ್ಯಾಳ.
ಹಾ. ಯಾಕ ಗಂಡಸರು ಸಿಕ್ಕಿಲ್ಲ ಅನಕಿಗೆ?
ಗಣಸರದು ಅವಾಗ ಯಾರು ಇದ್ರಿಕ್ಕಿಲ್ಲ, ಒಂದು ಪ್ರಾಣಿ ಜೋಡಿ ಲಗ್ನಕ ಅಂದ್ರ ತಮ್ಮ
ಆಗಬೇಕಾದ್ರೆ ಏನ್ ಕಾರಣ?
ಏನ ಕಾರಣ ಬಿದ್ದಾಗ್ಯಾಳು, ಏನ ಕಾರಣ ಬಿದ್ದೈತೆ ಹೇಳಿ.
ಹಾ.
ಐದು ಮಂದಿ ಗಂಡರಿದ್ದಾರಲ್ಲ, ದ್ರೌಪದಿಗೆ ಕೇಳರಿ ಸೋಳಲ್ಲ. ಈ ಆರನೇದವನ ಮ್ಯಾಲ ಮನಸ ಮಾಡ್ಯಾಳು ಎಂತ ಹೆಣ್ಣಿನ ಕೋಲ. ಆರನೇದವನ ಮ್ಯಾಲ ಮನಸ ಮಾಡ್ಯಾಳು ಎಂತ ಹೆಣ್ಣಿನ ಕೋಲ. ಯಾಕಂದ್ರ ಇವ್ರ ಐದು ಮಂದಿ ಯಾರಿದ್ರು ದ್ರೌಪದಿಗೆ ಗಂಡ್ರಿ ಇರಾಕಾಗ್ಲಿ.
ಹೌದ.
ಆರನೇದವನ ಮ್ಯಾಲ ಮನಸ್ಸು ಮಾಡ್ಯಾಳ ತಮ್ಮ, ಕರ್ಣ ಮ್ಯಾಲ ಮನಸ್ಸು ಮಾಡ್ಯಾಳ ಈಕೆ ಮತ್ತೆ ಈಕೆ ದೊಡ್ಡಕ್ಕೆ.
ಮತ್ತ ದೊಡ್ಡಕ್ಕೆ.
ಮತ್ತ ದೊಡ್ಡವರ ತಮ್ಮ.
ಹಾ.
ಅಹಿಲ ಕಲ್ಲಾಗಿ ಬಿದ್ದಾಳಲ್ಲ, ಆದ್ರ ಮಾಡಿ ಮದುವೆ ಗಂಡನ ಮ್ಯಾಗ. ಏ ಎಂತ ಹೆಣ್ಮಕ್ಕಳ ಮನ್ಯಾಗ ಇದ್ದಾರ ಒದಿ ಅಂದ್ರ ಕೊಂಡಿ ಮ್ಯಾಲ. ಯಾಕಂದ್ರ ನೋಡ, ನೆತ್ತಿ ಮ್ಯಾಲ ಯಾಕೆ ನಿನಗ ಒದ್ದನೆ ಅಂದ್ರ ಹೇಳ್ತಾನೆ ಕೇಳು.
ಹಾ.
ನೆತ್ತಿ ಮ್ಯಾಲ ಒದ್ದು ಹೋಗ್ತಾನಂದ್ರ ಲೇಖ ಪ್ರಕಾರ ತಗೋ ನಿನಗ. ಯಾಕಂದ್ರ ನಿಮ್ಮ ಹಿಲ ಈಗ ಕಲ್ಲಾಗಿ ಬೀಳ್ಬೇಕಾದ್ರ ಮಾಸ್ತರ್ ನಮ್ಮ ರಾಮದೇವರು ಏನ್ ಮಾಡ್ತಿದ್ದ?
ಏನಾಗೈತಿ? ಏನ್ ಮಾಡ್ರು?
ರಾಮ ಲಕ್ಷ್ಮಣ ವಿಶ್ವಾಮಿತ್ರ ಗುರುಗಳು ಬರ್ತಿದ್ರು.
ಮೂರು ಮಂದಿ ಕೂಡಿ ಬರೋ ಟೈಮ್ದಾಗ
ಮೂರು ಮಂದಿ ಬರೋ ಟೈಮ್ದಾಗ ವಿಶ್ವಾಮಿತ್ರ ಗುರುಗಳು ಹೇಳ್ತಾಳ ರಾಮದೇವರಿಗೆ, ಐ ಹಿಲ ಅಂಬಕ್ಕಿ ಗಂಡನ ಮೇಲೆ ಹಾದ್ರ ಮಾಡಿ ಇಲ್ಲಿ ಕಲ್ಲಾಗಿ ಬಿದ್ದಾಳ್ರಿ ರಾಮದೇವರ ಅನುಗುಟ್ಟಿಗೆ.
ಏನಂತ? ಏನಾಗಿತ್ತು?
ಬರೇ ತಮ್ಮ ರಾಮಗ ಇಲ್ಲೇ ಬಿದ್ದಾಳ ಅನ್ನೋದು ಗೊತ್ತಾಗಿರಕ್ಕಿಲ್ಲ.
ಹೌದು, ಒಂದೀಟ
ಬರೇ ಒಂದೀಟ ನೆತ್ತಿ ಮ್ಯಾಲ ಕಾಲ ಕೊಟ್ಟದಕ್ಕಾಗಿ ತಮ್ಮ ಜಾಡಸ್ಕೊಂಡ್ ಎದ್ದಾಳ ಈಕೆ ಅಹಿಲ.
ಮುದುಕನ ಎದ್ದಾಳಿಕ್ಕಿ ಶಾಸ್ತ್ರ ಲೇಖದಾಗ ಹೋಗ್ಬೇಕ.
ಲೇಖ ಪ್ರಕಾರ ತಗೊಂಡ್ ನಿನ್ನ ನೆತ್ತಿ ಮ್ಯಾಲ ಒದ್ದಿನ ಮತ್.
ಹೌದು.
ನೆತ್ತಿ ಮ್ಯಾಲ ಒದ್ದ ರಾಮದೇವರ ಅಹಿಲಾನಿ ಎಬಿಷಾನ.
ಹೌದು.
ಹೌದಲ್ಲ?
ಹಾ.
ಮನಸ್ಸ ಮಾಡಿ ರಾಮನ ಮ್ಯಾಲ ಗಂಡನ ತಲೆ ಹೊಡಿಸಾಳು ಅಲ್ಲ.
ಚಂದ್ರ ಶ್ಯಾಮ ಎಂದಿಗೆ ತಿರುಗತಾಳ ಕೃಷ್ಣನ ಹಿಂಬಾಲ. ಚಂದ್ರ ಶ್ಯಾಮ ಎಂದಿಗೆ ತಿರುಗತಾಳ ಕೃಷ್ಣನ ಹಿಂಬಾಲ. ಜವಾಬ ತುಗ ತುರ್ತ ತಾಟಗಾಲ ಮಾಲಿಂಗಪುರದಾಗ ಬಿದ್ದಾರ ನಾಡ ಮ್ಯಾಲ. ಮಲಿಕ ಸಾಹೇಬನ ಸಖಿ ಕೇಳಿ ಹಾಡು ಹುಡುಗಿ ಬರ್ತಾಳ ಗಾಲ. ಮಲಿಕ ಸಾಹೇಬನ ಸಖಿ ಕೇಳಿ ಹಾಡು ಹುಡುಗಿ ಬರ್ತಾಳ ಗಾಲ ಗಾಲ.
ತಮ್ಮ, ಕುಸ್ತಿ ಹಿಡಿಬೇಕಾದ್ರ ಪಳಿ ಒಳಗ
ಏನಾಗಿಬೇಕಾಗೈತಿ ಮಾಸ್ತರ?
ನಮ್ಮ ಭೂಮಿ ತಾಯಿ ನಮಸ್ಕಾರ ಮಾಡಿ ಮೊದಲು ಕುಸ್ತಿ ಹಿಡಿತಾರ, ಕುಸ್ತಿ ಹಿಡಿ ಅವ್ರು.
ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ಮೊದಲು ಕುಸ್ತಿ ಹಿಡಿತಿ, ತದನಂತರ ತಾಯಿ ಹಾಲು ಕುಡದ ನೀ ಕುಸ್ತಿ ಉಗಿತಿ.
ಹಾ, ಹೌದ,
ತಾಯಿ ಅಂಬು ಹಂತಕ್ಕೆ ದೊಡ್ಡಕ್ಕೆದಾಳು ಅಂತ ಮೊದಲು ಹೇಳ್ತಾಳೆ.
ನೀನು ಭೂಮಿ ತಾಯಿ
ಇದಕ್ಕಿತ್ರ ಮೊದಲು ಒಂದು ಮಾತು ಹೇಳ್ತಾಳೆ, ನೀ ಗಂಡ ಯಾವಾಗ ಲೈಟ್ ಬಟನ್ ಆರಿಸಿ ಹಚ್ಚುವಾಗ ಅಟ್ಟನಿ ಗಂಡ ಅಂತ ಹೇಳ್ಯಾಳ.
ಏನ್ ಹೇಳ್ತಾಳಪ್ಪ? ಹೌದು, ಹಾ,
ಹೇಳಲ್ರಿ ಮತ್ತ ಲೈಟ್ ಆರಿಸಿ ಮತ್ತ ಅದನ್ನ ಹೊಳ್ಳಿ ಚಾಲು ಮಾಡುವಾಗ ಅಷ್ಟನೇ ಗಂಡ, ಲೈಟ್ ಆರಿಸಿದಾಗ ನೀ ಗಂಡ ಅಂತ ಹೇಳ್ತಾಳ ತಮ್ಮ.
ಹೌದು, ಹೌದು,
ಯಾಕ ಲೈಟ್ ಆರಿಸೋದರ ಯಾಕೆ ಬೇಕಾಗಿತ್ತು ನಿನಗ? ಮೊಗಲಾಗ ಗಂಡರ ಯಾಕೆ ಬೇಕಾಗ್ಯದ?
ಹಂಗ ಮಾಡ್ಬೇಕಾಗಿತ್ತ.
ಮತ್ತ ಈಗ ಕುಸ್ತಿ ಹಿಡಿಯವ ತಾಯಿ ಹಾಲು ಕುಡದ ಜೋಪಾನ ಆಗ್ಯಾನು, ತಾಯಿ ಹಾಲು ಕುಡದಾಗ ಅವ ದೊಡ್ಡವ ಆಗ್ಯಾನು, ಕುಸ್ತಿ ಹಿಡಿಯಾಕ ಬಂದಾನು ಅಂತ ಹೇಳ್ತಾಳ ತಮ್ಮ.
ಹಾ, ಹೌದ,
ಏ ಪ್ರಥಮದಲ್ಲಿ ನಿನಗ ಹಾಲು ಬರಬೇಕಾದ್ರೆ ಯಾರಿಂದ ಬಂದಾವು?
ಹೌದು,
ಏನ ನಮ್ಮ ಅಪ್ಪನ ಜೋಡಿ ಒಡಗೂಡಿದಾಗ ಬಂದಾವು, ಏನ ಅದಕ್ಕೆ ಮೊದಲ ಬಂದಾವು ನಿನಗ?
ಹಾ, ಮೊದಲು ಸೂರ್ಯಾಡ್ತಿದ್ದು ಎಲ್ಲಿ?
ಮೊದಲ ಏನ ನಿನ್ನ ತವ್ರ ಮನೆಯಾಗಿದ್ದಾಗ ಸೂರ್ಯಾಡ್ತದೋ ನಿನಗ ಹಾಲ?
ಹೌದು,
ಎಲ್ಲಿ ಹೋದಳಕ್ಕೆ
ಇದಕ್ಕೆ ಸಿಟ್ಟು ಬರ್ಬೇಕಲ್ಲ.
ಲೇಖ ಪ್ರಕಾರ ತಗೋ ನಿನ್ನ ತಲಿ ಮ್ಯಾಲ ಒದ್ದಿನ ಅಂತ ಹೇಳಿ ನಿಮ್ಮ.
ಹಾ,
ಯಾಕಂದ್ರ ನೋಡು, ಹಾಲು ಬರಬೇಕಾದ್ರ ನಮ್ಮ ಅಪ್ಪ ನಿನ್ನ ತೇಕ ಒಡಗೂಡಿದಾಗ ಅವಾಗ ಈಕಿಗೆ ಮಲ್ಯಾಗ ಹಾಲು ಬಿದ್ದಾವ ಮಾಸ್ತರ್.
ಹೌದು, ಹೌದು, 3 ತಿಂಗಳಿಗೆ
ಅನ್ಕೋತನ ಅದು ಹಾಲು ಬಿದ್ದಿಲ್ಲ, ಅವನ ಹಾಲು ಕುಡ್ದ ನಮ್ಮ ಹುಡುಗ ಏನು ಮಾಡ್ಯಾನು, ಅವಾಗ ಕುಸ್ತಿ ಹೋಗ್ಯಾಕಂತ ಹೇಳ್ತಾನು.
ಇಲ್ಲ. ಏನ್ ಮಾಡ್ಯಾನಪ್ಪ? ಹೌದು,
ನಮ್ಮ ಅಪ್ಪನ ಹಾಲು ಕುಡ್ದ ನಾ ಕುಸ್ತಿಗೆ ಯಾಕಾದ್ರ ನಿಂದೇನೈತಿ ಇದ್ರಾಗ?
ಹೌದು,
ನಮ್ಮ ಅಪ್ಪನ ಹಾಲು ನಾ ಕುಡ್ದಾನೆ, ಕರೆ ಕರೆ ನಾ ಅಪ್ಪನ ಮಗ ಅಪ್ಪಗ ಹುಟ್ಟೇನಿ.
ನಿಂದ ಏನೈತಿ? ಹೌದ.
ನೀ ನಿಮ್ಮವ್ವಾಗ ಹುಟ್ಟಿದ್ರ ಹೇಳಿದನ ದಗದ.
ಹಾ.
ಹೌದಲ್ಲ?
ಹೌದು.
ಗಂಡನ ತೇಕ ಬಂದ ಮೇಲೆ ಹಾಲ ಬಿದ್ದಾವೋ ಏನೋ ಮೊದಲ ಹಾಲ ಬಿದ್ದಾವು?
ಹೇಳ್ತಾಳ ಇದನ್ನ.
ಕರೆ ನಿಮ್ಮ ಅವ್ವಾಗ ಹುಟ್ಟಿದ್ರೆ ಹೇಳ್ಬೇಕ. ಮತ್ತ ನಾ ಈಗ ಇದನಕತನ ಏನೇನು ಕೇಳಿಬಿಟ್ಟಲ್ಲ ನಿನಗ.
ಹಾ.
ಇದೇ ಈಗ ಯಾವ್ಯಾವ ನೀ ಬಿಟ್ಟು ಹೋಗ್ಯದಿ ಅದನ್ನ ಎಲ್ಲ ಹೇಳ್ಬೇಕು.
ಹೌದ.
ನೀ ಹಾದಿ ಯಾವ್ದು ಹಿಡಿಸೇದಿ ಆ ಹಾದಿಗೆ ಹೋಗ್ಬೇಕಾಗೈತಿ, ಅದ ಹಾದಿಲೇ ಹೋಗುನು.
ಹಾ. ಹೌದು.
ಹೌದಲ್ಲ?
ಹೌದ, ನೀರಿನಲ್ಲಿ ಕುದುರಿನಲ್ಲಿ ಹೆಣ್ಣಿನಲ್ಲಿ ತಿಳಿದಿಲ್ಲ ಅಂತ ಹೇಳ್ತಾಳ.
ತಿಳಿದಿಲ್ಲ ತಮ್ಮ.
ಹಾ.
ಎಲ್ಲಿ ಹೋಗಿತ್ತಾಳ ಅಂಬುದು ಗೊತ್ತಿಲ್ಲ ಆಗೈತಿ ಅಂತ ಹೇಳ್ತಾಳ ಮಾಸ್ತರ್.
ಹೌದ.
ಹೌದಲ್ಲ?
ಮೊದಲು ನಮ್ಮ ಮನ್ಯಾಗ ಹಿರಿಯರ ತಾಕೀತು ಮಾಡಿರ್ತಾರ ತಮ್ಮ, ನೀನು ಕರ್ಕೊಂಡ್ ಬಂದ್ಬಿಟ್ಟೆ ಈಕಿನ.
ಏನ್ ಮಾಡ್ತಾರು? ಕರ್ಕೊಂಡ್ ಬರುವಾಗ ಏನತ್ತ ತಾಕೀತು ಮಾಡಿರ್ತಾರ ಗೊತ್ತೈತನ ಮಾಸ್ತರ್?
ಹಿರಿಯಾರ.
ಹಿರಿಯಾರು ಏನ್ ಮಾಡ್ತಾರೋ ಹಿರಿಯಾರಿಗೆಲ್ಲ ಗೊತ್ತಿರ್ತೈತಿ ಮಾತಾದ.
ಏ ತಮ್ಮ, ಲಗಾಮ್ ಒಂದಿಟ್ಟು ಗಚ್ಚ ಹಿಡಿದು ಹೋಗ್ಲಿತ್ತಿರ್ತಾರ.
ಯಾಕಂದ್ರ ಕುದುರೆ ಒಂದಿಟ್ಟು ಹಂಸಾಡುವಂಗ ಕಾಣ್ತೈತಿ, ಒಂದಿಟ್ಟು ಗಚ್ಚ ಹಿಡಿ ಈಕಿನ ಸಡ್ಲ ಬಿಡಬಾರ್ದು ಒಟ್ಟ ಎದಕೋತ ಹೇಳಿರ್ತಾನ ನಾವು.
ಹಾ. ನಾವೇನ್ ಮಾಡ್ತೀವಿ ತಮ್ಮ?
ಏನ್ ಮಾಡ್ತೀವಿ ಅಂದ್ರ ತಮ್ಮ ಈಕಿನ ಎಲ್ಲೆಲ್ಲಿ ಬಿಡಬಾರ್ದಂಗ ಒಟ್ಟ.
ಗೋಕಾಕ್ ಹೋಗ್ತೀವಿ ಅಂತ ಹೇಳ್ತೀವಿ ಮೊದಲ.
ಹಾ.
ಹಿಂದಿನ ಮಾರಿ ಬಾಂದ್ ಬಿಡುದು ನೋಡಿ ಈ ಕಡೆ ಮ್ಯಾಗಡಿದ.
ಮ್ಯಾಗಡಿದ ಬಂದ ಈಕಿದ ಹುಳುಕೆಲ್ಲ ತೆಗೆದು ಅಂದ್ಯಾ?
ಹಂಗಾಕೈತಿ ನಮ್ಮ ತಗದ.
ಹಂಗೇನ್ ಮಾಡಾಕ ಬರಂಗಿಲ್ಲ ಭೂಮಿ.
ಒಂದ್ ಮಗಲ ಕೊಟ್ರ ಒಂದ್ ಮಗಲ ಕೊಡುವಂಗಿಲ್ಲ ಇದು ಗಂಡ.
ಹೌದು ಹೌದ್ರಲ್ಲ?
ಕೊಟ್ರ ಏನಾಕೈತಿ ಈಗ ಹೇಳ.
ಹೆಂಗದ್ರ ಹೇಳ್ತಾಳ.
ನೀರಿನಲ್ಲಿ ಕುದುರಿನಲ್ಲಿ ಹೆಣ್ಣಿನಲ್ಲಿ ತಿಳಿದಿಲ್ಲ ಅಂತ ಹೇಳ್ತಾಳ.
ಏ ಭೂಮಿ ಅನ್ನುವಂಥದ್ದು ದೊಡ್ಡದತ್ತಿ, ಭೂಮಿ ತಾಯಿಗೆ ನೀ ನಮಸ್ಕಾರ ಮಾಡಿ ಕುಸ್ತಿ ಹಿಡ್ಯಾಕ ಹೋಕ್ಕಿ ಅಂತ ಹೇಳ್ತಾಳ ಮಾಸ್ತರ.
ಹೌದ.
ಆದ್ರ ಭೂಮಿ ತಾಯಿ ದೊಡ್ಡದೈತಿ ಅಂದ್ರ ದ್ವಾರದೈತಿ ಅಂದ್ರ ಹಂಗೇನ ನಡೆಯಂಗಿಲ್ಲ ಅದು.
ಹೌದು, ಭೂಮಿ ತಾಯಿ ಗಟ್ಟಿ ಮಾಡಿ ಯಾರಿಂದ ಆಗ್ಯಾಳ?
ಅದಕ್ಕ ಬುಡ ಬೇಕ, ಅದಕ್ಕ ತಳ ಬೇಕ, ಅದಕ್ಕ ತಾಯಿ ತಂದೆ ಯಾರದಾರ ಅದನ್ನ ಸಜ್ಜು ಮಾಡಿದ ಒಬ್ಬ ಬೇಕಲ್ಲ ಮತ್.
ಹಾ.
ಕರೆ ಭೂಮಿ ಐತಿ ಅಂದ್ರ ನಡಿತೈತೆ ಮಾಸ್ತರ?
ಹೌದ.
ಪ್ರಥಮದಲ್ಲಿ ಈಕಿದ ಭೂಮಿಯಲ್ಲಿ ಈಕಿದ ಹೆಸರು ಅನ್ನೋದು ಇಲ್ಲ.
ಇಲ್ಲ.
ಯಾವಾಗ ಆದಿ ಜಾಂಬುವಂತನ ಮಕ್ಕಳು ಎಷ್ಟು ಮಂದಿ ಇದ್ರು?
7 ಮಂದಿ ಇದ್ರ.
ಜಾಂಬುವಂತನ ಮಕ್ಕಳು 7 ಮಂದಿ ಇದ್ರು.
ಹಾ.
7 ಮಂದಿ ಒಳಗ 4 ಮಂದಿನ ಹೆಪ್ಪು ಕೊಟ್ರ ಬಸವಣ್ಣಪ್ಪ.
ಹೌದು.
ಯಾರ್ಯಾರನ್ನ ಹೆಪ್ಪು ಕೊಟ್ಟಾನು?
ಯಾರ್ಯಾರು ಕೊಟ್ರಪ್ಪ?
ರಕ್ತ ಮುನಿ, ಹಾಲು ಮುನಿ, ಹೆಪ್ಪು ಮುನಿ, ಬಿಗು ಮುನಿ.
ಹೌದು.
ಇವ್ರ 4 ಮಂದಿನ ಈ ಭೂಮಿಗೆ ಹೆಪ್ಪು ಕೊಟ್ಟಾಗ ಬಸವಣ್ಣಪ್ಪ ಅವಾಗ ಈ ಭೂಮಿ ಗಟ್ಟಿಯಾಗೈತೆ ಮಾಸ್ತರ್.
ಹಾ. ಆಮೇಲೆ ಏನಂತ?
ಆಮೇಲೆ ಈಗ ಸದ್ದ 3 ಮಂದಿ ಇನ್ನ ಉಳಿಬೇಕಾದ್ರೆ ಜಾಂಬುವಂತನ ಮಕ್ಕಳೇ ಈಗ ಸದ್ದ ಭೂಮಿ ತಲೆ ಮೇಲೆ ನಿಜವಾದ ವಸ್ತು ಅದಾರು, ಅವ್ರು ಏನಾಗಿ ಉಳ್ದಾರ?
ಈ ಭೂಮಿ ತಲೆ ಮೇಲೆ ಅದಾರ. ಹಾ.
ನೀ ಅಟ್ಟ ಶಾನೆ ಆದ್ರ ದೊಡ್ಡವಿದ್ರ ಇನ್ನ 3 ಮಂದಿ ಉಳ್ದಾರು, ಅವ್ರು ಏನಾಗಿ ಉಳ್ದಾರ?
ಹಾ. ಇದನ್ನು ಹೇಳ್ತಾರ.
ಹೌದಲ್ಲೋ?
ಹಾ.
ಇದನ್ನ ಬಸವಣ್ಣಪ್ಪ ಭೂಮಿ ಸಜ್ಜು ಮಾಡಿದ ಮೇಲೆ ಜಾಂಬು ಅಂತ ಏನಂತ ಹೇಳ್ತಾನೋ?
ಏನಂತ ಹೇಳ್ತಾರು?
ನನ್ನ ಮಕ್ಕಳನ್ನ ಯಾವಾಗ ನೀ ಬಸವಣ್ಣಪ್ಪ ಈ ಮುರಿದು ಈ ಭೂಮಿಗೆ ಹೆಪ್ಪು ಕೊಟ್ಟದೆ ಅಂದ ಬಳಕ ನಾನ್ ನಿನ್ನ ತಿಂದು ಬಿಡುತ್ತನ ಅಂತ ಹೇಳ್ತಾನ ಜಾಂಬು ಅಂತ.
ಹಾ. ಅವಾಗ ಬಸವಣ್ಣ ಹೇಳ್ತಾರ,
ಅವಾಗ ಬಸವಣ್ಣಪ್ಪ ಹೇಳ್ತಾನು, ಇರ್ಲಪ್ಪ ನನ್ನ ತಿಂದ್ರ ತಿನ್ನುವಾಲ್ಯಾಕ ಕರೆ
ನನ್ನ ಕೊಂಬಕ್ಕೊಳಗ
ಒಂಬ ಕೊಳಗ ಮುಚ್ಚತ್ ಹೇಳಿದ. ಅವ ಏನ್ ಮಾಡ್ತಾನ ಜಾಂಬು ಅಂತ ಸಿಟ್ಟಿಗೆದ್ದ.
ಸಿಟ್ಟು ಗೆದ್ದ.
ಸಿಟ್ಟಿಗೆದ್ದ ಜಾಂಬು ಅಂತ ಈ ಭೂಮಿ ತಲೆ ಮೇಲೆ ಹಂಗ ನಾಯಿ ನದ್ದಿ ಹರ್ಕೊಂಡ್ ತಿನ್ಲತ್ತಳಿ ಬಿಟ್ಟ ಬಿಟ್ಟ.
ನಾಯಿ ನರಿ ಹರ್ಕೊಂಡ್ ತಿನ್ಲತ್ ಮ್ಯಾಲ ಹೋಗುದು ಬಿಟ್ಟ.
ಮ್ಯಾಲ ಹೋಗದಾಗ ಬಸವಣ್ಣಪ್ಪ ಏನತ್ತ ಶ್ರಾಪ ಕೊಡ್ತಾನ ಜಾಂಬುವಂತಗ?
ಹಾ, ಜಾಂಬು ಓಸಿಗೆ.
ಜಾಂಬು ವಂಶಿಗೆಲ್ಲ ಬಡತನ ಹಿಂಗ ಬಾರದತ್ತೇಳಿ ಬಸವಣ್ಣಪ್ಪ ಶ್ರಾಪ ಕೊಟ್ಟಾನು.
ಯಾವಾಗಿದ್ರು?
ಯಾವಾಗಿದ್ರು ಈಗ ಸದ್ದ ಜಾಂಬು ವಂಶಿಗೆ ಒಟ್ಟ ಬಡತನ ಹಿಂಗಿಲ್ಲ ಮಾಸ್ತರ್, ಏನಾದ್ರು ಕಲಿಯುಗದಾಗ.
ಹಾ.
ಯಾಕ ಅಲ್ಲಿ ಜಾಂಬು ಅಂತ ಆಶೀರ್ವಾದ ಕೊಟ್ಟಾನ ಅಲ್ಲಿ.
ಹೌದ.
ಅವಾಗಾಗಿ ಅಲ್ಲಿ ಬಸವಣ್ಣಪ್ಪ ಶ್ರಾಪ ಕೊಟ್ಟಾನು.
ಹೌದ.
ಕೊಟ್ಟದಕ್ಕಾಗಿ ಈಗೆಲ್ಲ ನಡಿಬೇಕಾಗೈತಿ. ಬಸವಣ್ಣಪ್ಪನಿಂದ ಈ ಭೂಮಿ ಹುಟ್ಟೈತಿ.
ಹೌದ.
ಕಿಸಬಾಯಿ ನಿಂದೇನೈತಿ ಇದ್ರಾಗ?
ಇದೇನೈತಿ?
ಹೌದಲ್ಲೋ?
ಏನೂ ಇಲ್ಲ.
ನನಗ ಹೇಳ್ತಾಳ ತಮ್ಮ, ನೋಡಲ್ಲ ಇವ್ ಹೆಂಗಾಗ್ಯಾನೋ ಅಂತ ಹೇಳ್ತಾಳು.
ಹಾ.
ತಾಯಿ ಹೆಂಗಾಗ್ಯಾಳ ನೋಡಿದೇನ?
ಹೆಂಗ ಹೇಳಪ್ಪ?
ಸೋಲ್ಯೂಷನ್ ಹಿಚಿಕಿದ ಬಾಟ್ಲಿ ಆಗ್ಯಾಳ ತಮ್ಮ.
ಎಲ್ಲ ಹಿಚ್ಕ್ಯಾರ.
ಹಿಚಿಕಿ ಮಾಡಿದಂಗ ಸೋಲ್ಯೂಷನ್ ಬಾಟ್ಲಿ ಆಗ್ಯಾಳ.
ಹೌದ.
ಹೆಂಗದ ಖಾಲಿ ಆದ್ಮೇಲೆ ತದ ಆ ಕಡೆ ಒಂದು ಈ ಕಡೆ ಒಂದು ತುಕುಡಿಯಾಗಿ ಬಿದ್ದಿರ್ತೈತಲ್ಲ, ಹಂಗಾಗ್ಯಾಳ ತಮ್ಮ.
ಹಂಗ ಹೇಳುತ್ತ.
ಈಕಿದಾರಿ ನನಗ್ ಗೊತ್ತಿಲ್ಲ, ನಂದು ಹೇಳ್ತಾಳ ಮಾಸ್ತರ್.
ಹಾ.
ಹೌದಲ್ಲ?
ಹೌದ.
ನಡಿಲಪ್ಪ.
ಏನಂತ ತಮ್ಮ ಈಗ?
ಏನಂತಾಳ್ರಿ?
ಕುಣದಾಡಿ ಹಾಡಬೇಡ ಕುಡುಸಾಲ ನಮ್ಮ ಮಗನ ಅಂತ ಬಂದಾಳ.
ಹೌದ್ ಹೌದು, ಕುಣದಾಡಿ ಹಾಡಬೇಡ ಕುಡಸಾಲ ನಮ್ಮ ಮಗನ.
ಏ ತಮ್ಮ, ನೀವೊಂದ್ ತೆಗದ ತೆಗದಂದ್ರೆ ಹೆಂಗ ಆಕೈತಿ?
ಹೆಂಗತ್ತ ಆಕತ್ರಿ ಮಾಸ್ತರ?
ಹಾರ್ಯಾಡ ಹಾಡಬೇಡ ಹಾದ್ರಿಗಿತ್ತ ಮಗಳ ಅನ್ಲ ನೀ.
ಹಾ, ಹಂಗೂ ಅನ್ನಕ ಬರ್ತೈತ್ರಿ. ಹೌದ್ ಹೌದ್ರಲ್ಲ.
ಹಾರ್ಯಾಡ ಹಾಡಬೇಡ ಹಾದ್ರಿಗಿತ್ತ ಮಗಳ ಅನ್ನ ಬರಬರಿ ಐತು.
ಹಂಗೆ ನಾವೇನ್ ನೋಡು, ನಿಮ್ಮ ಬಾಯಿ ಹೊಲಸಾಗೈತಿ ಅಂದ್ರ ನಾವೇನು ಹೊಲಸು ಮಾಡ್ಕೋರಲ್ಲ.
ಒಂದ್ ನಾಯಿ ಇದ್ದಂಗ ನಾವ.
ಹೊಲಸು ಮಾಡ್ಕೋರ ಅಂದ ಮೇಲೆ ಹೊಲಸು ಮಾಡಿ ಹೋಗ್ಯಾಳ ಅಂದ ಮೇಲಕ ನಾವು ಹೊಲಸು ಮಾಡಬೇಕಾಗೈತಿ ಮಾಸ್ತರ್.
ಹಂಗ ಇದು ಗಾಡಿ ಐತ್, ಗಾಡಿ ನಡ್ದತ್ತ ಮುಂದ.
ನೋಡು, ಗಾಡಿ ಮುಂದ ನಡೆದಿತ್ತ.
ಹೌದು, ಇದೊಂದು ನಾಯಿ.
ಅದ್ರ ಬಡ್ಡ್ಯಾಗ ಒಂದ್ ಇದು ಏನೈತಲ್ಲ ತೆಲಸಂಗ ನಾಯಿ ಬೆನ್ನು ಹತ್ತತ್ತ ಮಾಸ್ತರ್.
ನಮ್ಮದು ಹೇಳ್ತಾಳೆ ಈಕಿ.
ಯಾಕಂದ್ರ ನಮ್ಮದು ಹೇಳಾಕ ಬರಂಗಿಲ್ಲ, ಅಲ್ಲಿ ಕಾಣಿಸೋ ಶೃಂಗಾರ ಎಲ್ಲ ಹೆಣ್ಣೈತ ಅಂತ ಹೇಳಿ ಹೋಗ್ಯಾಳ.
ಹೌದು.
ನಾಯಿನೂ ಕಾಣಿಸ್ತೈತ್ಲೆ, ಮತ್ತ ನಾಯಿನೂ ಹೆಣ್ಣಲ್ಲ ಅದ, ಮತ್ತ ನಮ್ಗ್ಯಾಕೆ ಹೋಲಿಸ್ತಿ ಅದನ್ನ ತಂದು?
ಹೌದು.
ಹೌದಲ್ಲ?
ಹಾ.
ಕಾಣಿಸೋ ಶೃಂಗಾರ ಎಲ್ಲ ಹೆಣ್ಣತ್ ಹೇಳಿ ಹೋಗ್ಯಾಳ.
ಗಾಡಿ ಜಕ್ಕೊಂದ್ ಹೋಗಾವ ಗಂಡ ಗಬರುದಾನ ಅಲ್ಲಿ ಒಳಗ.
ಗಂಡು ಗಬ್ರು ಅಲ್ಲಿ ದಾವೇರಿ ಇದ್ದಂದ್ರ ಅಷ್ಟ ಹೋಗ್ತೈತ ನಾ ಹೇಳಂತ್ಲೆ ತಮ್ಮ.
ಜಕ್ಕೊಂದ್ ಹೋಗಾವ ಬಸವಣ್ಣಪ್ಪದಾನ ಮುಂದ.
ಏ ಮೊದಲು ಬಸ್ ಬೇಕು, ಬಸ್ಸಲ್ಲಿ ಬಸ್ ಇದ್ದ ಮೇಲತ್ತ ದಾವೇರ ಓಡಿಸ್ಕೊಂಡು ಹೋಗ್ಕಾನು ಅಂತ ಹೇಳ್ತಾಳ ತಮ್ಮ.
ಹಾ. ಹೌದ.
ಏನ್ ನಿನ್ನ ಬಸ್ ತಯಾರು ಮಾಡ್ಕೊಂಡು ಕುಂಡ್ ಎಷ್ಟು ದಿನ ಕುಡ್ತಿ?
ಒಳಗೆ ಡ್ರೈವರ್ ಬೇಕಲ್ಲ.
ಒಳಗ ಡಾವೇರ್ ಇದ್ದಂದ್ರ ಅದ್ರ ಚಲನ ವಲನ ಇತ್ತಂದ್ರ ಬಸ್ ಹಾಕ್ ಕರೆಕ್ಟ್ ಇರ್ತೈತಿ ಅದು ಮಾಸ್ತರ್.
ಹೌದ.
ಅದನ್ನ ಬಸ್ ಎಲ್ಲಾರ ತಯಾರು ಮಾಡ್ಕೊಂಡ್ ನೀ ಕೂತ ಮೇಲೆ ಅದ್ರಾಗ ಡಾವೇರ್ ಇರ್ಲಿಕ್ಕ ಈಗ ಒಂದ್ 4 ದಿನಕ್ಕೆ ಏನಾಕಲ್ಲ ಗೊತ್ತೈತನ ಮಾಸ್ತರ್?
ಏನಾಕತಿ? ಏನಕ್ಕಳ?
ಈಕಿದ ಎಲ್ಲಾ ತುಕುಡ್ ತುಕುಡ್ ಆಗಿ ಹೋಗತೈತೆ ತಮ್ಮ.
ಹೌದ.
4 ದೂಷಿನಾಗ ಬಿಸಲಾತಂದಳಂದ್ರ
ಎಲ್ಲಾರು ಹೋಗಿ ವಾಪರ್ ಲ್ಯಾಂಡಿಂಗ್ ನಿಲ್ಲಿಸಿ ಬಿಡ್ತಾರ ಈಕಿನ.
ಈಕಿ ಬಸ್ ಈಕಿಗೆ ಕೂನಿರಂಗಿಲ್ಲ. ಅದಕ್ಕೆ ನಾ ಏನ್ ಹೇಳೇನಿ ನಿನಗ?
ಏನ್ ಹೇಳಿದಪ್ಪ?
ಬಸ್ಸಿಗೆ ಬೋರ್ಡ್ ಇತ್ತಂದ್ರ ಬೇಕಾದ ತಮದಲ್ಲಿ ಹೋಗ್ಬೇಕಾಕತಿ. ಹೆಂಗ?
ಬೋರ್ಡ್ ಇತ್ತಂದ್ರ
ಬಸ್ಸಿಗೆ ಬೋರ್ಡ್ ಇತ್ತಂದ್ರ ಇದು ಇದ ಊರಿಗೆ ಹೋಗ್ಕೋತೆ ತಳಿ, ಆ ಊರಿಗೆ ಹೋಗ ಅಟ್ಟ ಹತ್ತಾನ ತಮ್ಮ.
ಹೌದು,
ಹೆಂಗ? ಬೋರ್ಡಿಗೆ ಬಸ್ ಇತ್ತಂದ್ರ ಇದ ಊರಿಗೆ ಹೋಗತ್ತೆ ಅಂತ ಒಬ್ಬ ಹತ್ತುತ್ತಾನ.
ಬಸ್ಸಿಗೆ ಬೋರ್ಡ್ ಇದ್ರ
ಬಸ್ಸಿಗೆ ಜೇರ್ ಕಡ್ತ ಬೋರ್ಡ್ ಇರ್ಲಿಕ್ಕಂದ್ರ ಸಿಕ್ಕಾವ ಹತ್ತಿಕಿನ ಭೂಮಿ ಎಲ್ಲ ಏನ್ ಮಾಡ್ತಾನೋ, ಈಕಿನ ಬಸ್ ಎಲ್ಲ ಅಳಗಾಲ ಹಿಡಿಸಿ ಬಿಡ್ತಾನ.
ಏನ್ ಮಾಡ್ತಾನ?
ಎಲ್ಲಿ ಸಿಕ್ಕಲ್ಲಿ ಹಾರಾವ ಹಾರಾವಲ್ಲ ಅವ ಹಂಗ.
ಹೌದು, ಹಾ
ಹೌದಲ್ವ? ಯಾಕಂದ್ರ ನೋಡು, ಆ ಬಸ್ಸಿಗೆ ಅಲ್ಲಿ ಬೋರ್ಡ್ ಬೇಕ.
ಹಾ
ಈ ತೆಲಸಂಗ ಬಸ್ಸಿಗೆ ಏನೈತಿಲ್ಲ ತಮ್ಮ, ಗುಳದಾರಿ ಎಂಬು ಅಂತದ ಬೋರ್ಡ್ ಇತ್ತಂದ್ರ ಈಕೆ ಮುಂದೆ ಹೋಗ್ಕಾಳು, ಮುಂದೆ ಬಾಳ್ವೆ ಮಾಡ್ತಾಳ ತಮ್ಮ.
ಹಾ ಹಣಿ ಮ್ಯಾಲ ಕುಂಕುಮ ಬೇಕ,
ಹನಿ ಮ್ಯಾಲ ಕುಂಕುಮ ಬೇಕ, ಕೊಳ್ಳಾಗ ಗುಳದಾರಿ ಬೇಕು, ಕಾಲಾಗ ಕಾಲುಂಗರ ಬೇಕು, ಕೈಯಾಗ ಬಳಿ ಬೇಕು.
ಮತ್ ಹೌದು, ಕೈಯಾಗ ಬಳಿ ಬೇಕ,
ಅಂದ್ರ ನಿಂದ ಸಂರಕ್ಷಣೆ ಎಲ್ಲಾ ನಡಿತೈತಿ.
ಮೂಗುಬಟ್ಟು ಬೇಕು ಮೊದಲಾಗಿ.
ಜೇರ್ ಕಡ್ತಾ ಒಂದ್ ಏನೋ ನಿನಗೆ ಇರ್ಲಿಕ್ಕಂದ್ರ ಈಕೆ ಎಲ್ಲಾರ ತಮ್ಮ ಈಗ ಹೆಚ್ಚದಾಳು ಹೆಚ್ಚದಾಳು ಅಂತ ಹೇಳ್ತಾಳ.
ಹಾ ಹೌದು
ನಾ ಹೆಚ್ಚದನಿ, ನಾ ಹೆಚ್ಚಿನೇಕೆದನಿ, ದೊಡ್ಡಕ್ಕೆದನಿ ಅಂತ ಹೇಳ್ತಾಳು.
ಹೌದು,
ಆದ್ರ ಈಕೆ ಒಂದು ಮಾತು ಹೇಳೋನು ತಮ್ಮ, ಹೆಚ್ಚಿನೇಕೆ ಹೆಂಗ ಹಾಕಾಳು ನೋಡುನು.
ಏನಪ್ಪ?
ಈಕಿ ಇಲ್ಲಿ ಕಲಿಯುಗದಾಗ ತಂದ ಕುಂಡಿ ಹಡಸಾವ್ರ ತೇಕ ಹೋದಾಳಂದ್ರ ಈಕಿಗೆ ಒಂದು ಮಾತು ಹೇಳೋನು ತಮ್ಮ.
ಹಾ
ಯಾಕಂದ್ರ ಇಲ್ಲೇ ನೀ ಹೆಂಗ ಹೆಚ್ಚು ಮಾಡಿ ತೋರಿಸ್ಕೋತಿ ನೋಡುನು.
ಹಾ
ಶಾಸ್ತ್ರದಾಗೂ ಬೇಡ, ನೀ ಶಾಸ್ತ್ರದಾಗ ಎಷ್ಟು ಶಾನೆ ಇದೆ ಅನ್ನೋದು ಗೊತ್ತಾಗೈತಿ ನನಗ. ನಿನಗೊಂದು ಏನ್ ಹೇಳ್ತಾನಂದ್ರ ನೋಡು, ಇಂಥದ್ಗೆ ಒಬ್ಬ ಹೆಣ್ಮಗಳಿದ್ದಳು ತಮ್ಮ.
ಏನ್ ಮಾಡಿಲ್ಲ?
ಇಂಥ ತೆಲಸಂಗದಕ್ಕೆ ಒಬ್ಬ ಹೆಣ್ಮಗಳಿದ್ದಳು.
ಹಾ
ಈಕೂ ಹತ್ತನಂತ ಸಾಲಿ ಕಲಿತು, ನಾನು ಹತ್ತನಂತ ಸಾಲಿ ಕಲಿತಿದ್ನಿ.
ಹೌದ,
ಒಂದಾನ ಒಂದು ದಿವಸ ಈಕಿನ ನಾನು ಜೋಡಿ ಮದುವೆ ಮಾಡಿ ಕೊಟ್ರ.
ಮದುವೆನ ಮಾಡ್ರು.
ಮದುವೆ ಮಾಡ್ರು. ಮದುವೆ ಮಾಡಿದ ಮೇಲೆ ತಿಕ್ಕು ಹತ್ತನಂತ ಸಾಲಿ ಕಲಿತಾಳ, ನಾನು ಹತ್ತನಂತ ಸಾಲಿ ಕಲಿತನಿ.
ಹಾ
ಮದುವೆ ಮಾಡಿ ಮತ್ತಿನ ಕೋಲೆದಾಗ ಹಾಕಬೇಕಾತ್ಲ ಮಾಸ್ತರ್.
ಹೌದ,
ಒಂದಾನ ಒಂದು ದಿವಸ ಈಕ ಹೊಸವಾಗಿ ಬಂದ ಮೇಲತ್ತ ಕೋಲೆದಾಗ ಕಳಿಸಿದ ಮೇಲತ್ತ, ಕೋಲೆದಾಗ ಕಲಿಸಿದ ಮೇಲೆ ತಿಕ್ಕು ಹತ್ತನಂತ ಕಲ್ತಾಳ, ನಾನು ಹತ್ತನಂತ ಕಲ್ತಾನಿ.
ಏನ್ ಮಾಡ್ರು?
ಏನ್ ಹೇಳ್ತಾಳ ಈಕೆ ನನಗ?
ಏನ್ ಹೇಳಪ್ಪ?
ಏ ನಾ ಸತ್ತನಂತ ಸಾಲಿ ಕಲ್ತಾನಿ, ತಳಗ ನಾ ಮನ್ಕೋಂಗಿಲ್ಲ, ನೀನ ಮನ್ಕೋಬೇಕು ತಳಗದಳಿಕೆ ತಮ್ಮ.
ಒಲಿವನ್ ತಳಗ ಮಲ್ಕೋದಿಲ್ಲ ಅಂದ್ರ.
ನಾ ಹತ್ತನಂತ ಸಾಲಿ ಕಲ್ತಾನೆ, ತಳಗ ಮಣಕಂಗಿಲ್ಲ ಅಂದಳಿಕಿ.
ಹಾ
ಇದ ರಾತ್ರಿ ಹಗಲಿ ಇದ ನಡೀತು ಮಾಸ್ತರ್, ನೀ ಮಣಗ ನಾ ಮಣಗ ನೀ ಮಣಗ ನೀ ಮಣಗ ಅಂತೇಳಿ ಇದ ನಡೀತು.
ಹೊತ್ತೇರಿದ ಮೇಲೆ ಏನಾತ?
ಹೊತ್ತು ಏರಿದ್ರು ಸಹಿತ ಮಾಸ್ತರ್ ಇವರು ಜಗಳ ಮುಗಿಲಿಲ್ಲ. ಗಂಡ ಹೇಳ್ತದ, ಗಂಡ ಹೇಳ್ತದ ನೀ ಮಣಗ, ತಾವು ಹೇಳ್ತಿದ್ದ.
ಹೌದು, ಹಾ
ಏ ನಾ ಮಣಗಂಗಿಲ್ಲ, ನೀ ಮಣಗಬೇಕ ತಾಯಿ ಕೇಳ್ತಿಳು.
ಹೌದ,
ಹೊತ್ತು ಏರಿದ್ರೊಳಗ ತಮ್ಮ ಇದು ಕೋಟಿಗೆ ಹೋತ್ ನ್ಯಾಯ.
ನ್ಯಾಯ ಕೋರ್ಟ್ಗೆ ಹೋತ.
ಅಕ್ಯೂ ಮಣಗಲಿಲ್ಲ, ಇವು ಮಣಗಲಿಲ್ಲ, ಫಸ್ಟ್ ಇವ್ರದ್ದು ಆಗಲಿಲ್ಲ.
ಹಾ
ಕೋಟಿಗೆ ಹೋದ ಮೇಲೆ ತಮ್ಮ ಕೋರ್ಟಿನಾಗ ಅವ ಜಡ್ಜ್ ಕೇಳ್ತಾನೆ, ಏನೈತಪ್ಪ ನಿಮ್ಮದ ಅಂತದ್ ಹೇಳ್ರಿ ಇಬ್ರು ಮಂದಿ ಅಂತ ಹೇಳಿದಾಗ ಈಕಿನ ಕೇಳ್ತಾನ ಅವ ಮೊದಲ, ಏನೈತಿ ನಿಂದ ಕೆಲಸ ಅಂತ ಕೇಳಿದಾಗ ತಮ್ಮ ಅವ ಹೇಳ್ತಾನು, ನೋಡ್ರಿ ನಾ ಗಂಡದನಿ, ಈಕೆ ಹೇಳ್ತದಾಳು, ಹೊಸವಾಗಿರೋ ಮದುವೆ ಆಗೈತಿ, ಒಟ್ಟ ನನಗಿಕ್ಕಿ ಮನ್ಕೊಂಗಿಲ್ಲ ನಾ ತಳು ನನಗ ಮನಗತ್ ಹೇಳ್ತಾರ್ರಿ ಸಾಹೇಬ್ರ, ಹೆಂಗ ಮಾಡ್ರಿ ಅಂತ ಕೇಳಿನ್ಯ.
ಏನಾತು? ಏನಂತ ಏನಂತ ಹೇಳಿದಪ್ಪ? ಹಾ ಹಾ.
ಕೇಳಿದಾಗ ಅವ ಹೇಳ್ತಾನ ಜಡ್ಜ್ ಸಾಹೇಬ, ಯಾಕ ಹುಡುಗಿ ಮತ್ತ ನೀ ಮದುವೆಯಾಗಿ ಬಂದದ ಅಂದ್ರ ನೀ ಮನಗ ಬೇಕಲ್ಲ, ಸೃಷ್ಟಿ ನಿಯಮದಿತ್ತ ಅಂತ ಅವ ಹೇಳ್ತಾನ.
ಏನ್ ಹೇಳ್ರು? ಈಗ ಏನಲ್ಲ?
ಏ ನಾ 10ನೇ ಸಾಲಿ ಕಲ್ತಾನ, ನಾ ಯಾಕ ಮನಗಲ್ರಿ ಸಾಹೇಬ್ರ, ನಾ ಮನಗಂಗಿಲ್ಲ ತೆಳಗ.
ಹಾ.
ಮನಕೊಂದ್ರ ಅವ ಮನಗಬೇಕು, ನಾ ಮ್ಯಾಲ ಮನಗಕ್ಕೆ ಅಂದಳಿಕೆ ತಮ್ಮ.
ಅವಾಗ ಏನಾತ?
ಅವಾಗ ಜಡ್ಜ್ ಸಾಹೇಬ್ ವಿಚಾರ ಮಾಡ್ತಾನು, ಏ ಹಿಂಗಾದ್ರೆ ನಿಮ್ಮದು ನ್ಯಾಯ ಮುಗಿಯಂಗಿಲ್ಲ ಗಪ್ಪ ಅಂದವ.
ಹಾ. ಏನ್ ಮಾಡಿ?
ವಿಚಾರ ಮಾಡಿ ಏನ್ ಮಾಡ್ತಾನಂದ್ರ ತಮ್ಮ, 100 ಇಟಂಗಿ ತರಿಸಿದ, ಒಂದ್ ಚೀಲ ಸಿಮೆಂಟ್ ತರಿಸಿದ.
ಹಾ. ಹೌದ. ಹಾ.
ತರಿಸಿ ಒಂದ್ ಮೊಳಕಾಲತನ ಗ್ವಾಡಿ ಕಟ್ಟಾಕ ಹೇಳಿದವ.
ಹೌದ.
ಮೊಳಕಾಲತನ ಗ್ವಾಡಿ ಕಟ್ಟಾಕ ಹಚ್ಚಿದ ಜಡ್ಜ್ ಸಾಹೇಬ.
ಹಾ.
ಹಚ್ಚಿ ಕರಿತಾನ, ತಮ್ಮ ನೀ ಬಾರೋ ಅಂತೇಳಿ ಕರಿತಾನು.
ಏನ್ ಮಾಡಿದ?
ಕರ್ದಾಗ ಏನ್ ಹೇಳ್ತಾನ ಅವಾಗ?
ಏನ್ ಮಾಡಿದ?
ಏ ಆಕೆ ಮನಕೋತಾಳಲ್ಲೋ, ಆಕಿಗೆ ಇನ್ನೇಮಿ ಕೇಳತ್ ಹೇಳ್ತಾನ ಅವ ಜಡ್ಜ್ ಸಾಹೇಬ್.
ಹಾ.
ಆಕೆ ಏನಂತ ಹೇಳ್ತಾಳು? ಏ ನಾ ಮನ್ಕೊಂಗಿಲ್ರಿ, ನಾ 10ನೇ ಸಾಲಿ ಕಲ್ತಾನೆ ಅಂತ ಹೇಳ್ತಾಳ ಆಕೆ.
ಮತ್ತ
ಹಂಗಾದ್ರ ತಮ್ಮ ನೀ ಬಾರೋ ಇಲ್ಲ ಅಂತ ಕರೆದು ಏನ್ ಹೇಳ್ತಾನ ಜಡ್ಜ್ ಸಾಹೇಬ?
ಏನ್ ಹೇಳ್ರು?
ಏನ ತಮ್ಮ ಈ ಗ್ವಾಡಿ ಕಡಿಸಿಲ್ಲ, ಇದ್ರ ಮ್ಯಾಲ ನಿನ್ನ ಲಘುವಿ ಹೊಡಿ ಅಂದವ್.
ಹೌದ.
ಲಘುವಿ ಹೊಡಿ ಅಂದ. ಮತ್ತ ನಮ್ಮದ್ ಹೆಂಗೈತಿ ಮಾಸ್ತರ್ ದಗದ?
ಹುಡುಗರು ಏನ್ ಮಾಡ್ತಾವ?
ತಮ್ಮ ಈಕಿ ನೆತ್ತಿ ಮ್ಯಾಲ ಹೊಯ್ಯುವಂತ ದಗದ ನಮ್ಮದೈತಿ.
ಹಾ.
ತಮ್ಮ ಅವ ಕೈಯಾಗ ಹಿಡಿದು ಹೊಡೆದು ಬಿಟ್ಟ ಅವ ಗ್ವಾಡಿ ಆಚ ಕಡೆ ಲಘುವಿ.
ಹಾ.
ಕಾಲಮಡಿ ಹೊಡೆದ ಹೊಡೆದ ತಮ್ಮ, ಹೊಡೆದ ಮೇಲೆ ನೀ ಸರಿ ಅಂದವ.
ಹಾ, ಅವಾಗ ಇಕ್ಕಿದ್ ಮತ್ತ ಪಾಳೆ.
ಸರಿ ತಮ್ಮ ನೀ ಸರದ ನಿಲ್ಲ ಅಲ್ಲೇ ಅಂದಳು. ಈಕೆದು ಬತ್ತು ನೋಡ್ರಿ ಕೆಲಸಂಗದ ಈಕೆದ ಪಾಳೆ.
ಏನ್ ಮಾಡು?
ಪಾಳೆ ಬತ್ತು ತಮ್ಮ. ಜಡ್ಜ್ ಸಾಹೇಬ್ ಹೇಳ್ತಾನು, ತಂಗಿ ಇನ್ನಾರ ಮನ್ಕೋತಿಲ್ಲ ಅಂತ ಕೇಳ್ತಾನ ಅವ ತಮ್ಮ.
ಏನಂದ? ಅವಾಗ ಏನ್ ತಾಳಿಕ್ಕಿ?
ಈಕ ಏನಂತಾಳ ಮಾಸ್ತರ, ನಾ ಮಣಗಂಗಿಲ್ರಿ 10ನೇ ಕಲ್ತನ್ಯ ಅಂತ ಹೇಳ್ತಾಳ.
ಹಾ.
ಇನ್ನ ನಿನ್ನ ಸೊಕ್ಕ ಅಡಿಗಿಲ್ಲ, ಅವ ಹೆಂಗ ಕಾಲು ಮಡಿ ಹೊಡೆದಲ್ಲ ಹಂಗ ನೀನು ಹೊಡಿ ತಂಗಿ ಅಂದವ.
ಹೌದ. ಅವಾಗ ಏನ್ ಮಾಡ್ಲಿಕ್ಕೆ?
ಈಕೆದ ಆಕೈತನ ಕೆಲಸ?
ಅಲ್ಲೇ ನಿಲ್ಲುದಾಕೈತಿ ಕೈಚಿ.
ಯಾವಾಗಿದ್ರು ನಿಂದ ಮೊಳಕಾಲ ತೆಳಗೈತಿ ದಗದ ಅದರ ಸಂಬಂಧ ನಿನಗೆ ಹೇಳೇನಿ.
ಹಾ.
ಆಗ್ಲಿಲ್ಲ ತಮ್ಮ. ಅವಾಗ ಜಡ್ಜ್ ಸಾಹೇಬ್ ಹೇಳ್ತಾನು, ನಿಂದ ಯಾವಾಗಿದ್ರು ಮೊಳಕಾಲ ತೆಳಗೈತಿ, ಅವ್ ಹೇಳಿದಂಗ ಡೊಗ್ಗೋಗ ನಾವು.
ಹೌದ. ಹೌದ.
ಹಂಗ ಡೊಗ್ಗಿ ಬಂದಾಳ ತಮ್ಮ. ನೀ ಇದ್ರಾಗ ನಾ ಹೆಂಗ ನಿನಗೆ ಹೆಚ್ಚು ಮಾಡಿ ತೋರಿಸಲ್ಲ, ಹಂಗ ನೀನು ಹೆಚ್ಚು ಮಾಡಿ ತೋರಿಸು, ಸಭದಾಗ ನೀ ಹೆಚ್ಚಾಗಿ ಹೋಗು.
ಹಾ. ಊಟದಾಗ ಮೂರ್ ಪಟ್ಟ.
ಯಾಕಂದ್ರ ಹೌದಲ್ಲ, ಊಟದಾಗ 3 ಪಟ್ಟ, ಆಟದಾಗ 6 ಪಟ್ಟ, ಮಾಡುವಾಗ 9 ಪಟ್ಟು ಮಾಡುವಾಗಂತೂ ನಿನಗೆ ಬೇಕಾದಾಗ ಆಗಿ ಹೋಗೈತಿ.
ಊಟದಾಗ ಏನಾಗೈತಿ? ಹಾ. ಹಾ.
ಗಂಡಿನ ಸವ ನೀ ಯಾವತ್ತೂ ಆಗಂಗಿಲ್ಲ.
ಆಗಂಗಿಲ್ಲ.
ನಾ ಹೆಂಗ ಹೆಚ್ಚು ಮಾಡಿ ತೋರಿಸೇನ್ ನೋಡ, ಹಿಂಗ ಹೆಚ್ಚು ಮಾಡಿ ತೋರ್ಸು, ಇವತ್ತು ಬೆಳೆದು ಹೋಗು ನೀ.
ಹೌದು. ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ನಿನ್ನ ನೀರು ಎಷ್ಟದ ಅನ್ನೋದು ನೋಡ್ಬೇಕಾಗೈತಿ. ಇವತ್ತಿನ ದಿವಸ ಬಹಳ ಜಿಗದಾಡತ್ತದಿ, ಎಷ್ಟೈತಿ ನೋಡು ತಿಳ್ಕೊಂಡು ಹೋಗು ನಿಂದು ಇವತ್ತು.
ಹಾ. ಹೌದಾ?
ಯಾಕಂದ್ರ ಆಕೆ ಹೆಂಗ ಹಾದಿ ಹಿಡಿಸಿ ಹೋಗ್ಯಾಳ ಹಂಗ ಹೋಗುನು ನಾವು.